ನಾನು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅಂತ ಮನೋವೈದ್ಯರು. ನಿಮ್ಹಾನ್ಸಲ್ಲಿ ಮೂವತ್ತೇಳು ವರ್ಷ ಸೇವೆ ಮಾಡಿ ಈಗ ಸಮಾಧಾನ ಆಪ್ತ ಸಲಹಾ ಕೇಂದ್ರದಲ್ಲಿ ಉಚಿತವಾಗಿ ಯಾರಿಗೆ ಸಮಸ್ಯೆ ಇದೆ, ಮಾನಸಿಕ ಸಮಸ್ಯೆ, ಮಾನಸಿಕ ಕಾಯಿಲೆಗಳು, ಅವರಿಗೆ ಉಚಿತ ಚಿಕಿತ್ಸೆ ಮತ್ತು ಕೌನ್ಸಿಲಿಂಗ್ ನಡೆಸ್ತಾ ಇದ್ದೇವೆ. ಕಳೆದ ಹದಿನೇಳು ವರ್ಷದಲ್ಲಿ ಸುಮಾರು ಮೂವತ್ತೈದು ಸಾವಿರ ಜನ ಬಂದು ಸಲಹೆಯನ್ನು ಪಡ್ಕೊಂಡಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಹನ್ನೆರಡು ಆರೋಗ್ಯ ಪುಸ್ತಕಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇಡೀ ಭಾರತದಲ್ಲಿ, ಕರ್ನಾಟಕದಲ್ಲಿ, ಕನ್ನಡ ಭಾಷೆಯಲ್ಲಿ ಬಂದಿರುವಷ್ಟು ಆರೋಗ್ಯ ಪುಸ್ತಕ ಇನ್ಯಾವ ಭಾಷೆಯಲ್ಲಿ ಬಂದಿಲ್ಲ. ಸುಮಾರು ಎರಡು ಸಾವಿರ ಪುಸ್ತಕಗಳು ಬಂದಿವೆ. ಇದನ್ನು ಬರೆದಿರುವ ಸಂಖ್ಯೆ ನೂರೈವತ್ತು ನೂರೈವತ್ತು ಜನ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ವೈದ್ಯರಿದ್ದಾರೆ. ಅಲೋಪತಿ ಇದ್ದಾರೆ, ಆಯುರ್ವೇದ ಇದ್ದಾರೆ, ಹೋಮಿಯೋಪತಿ ಇದ್ದಾರೆ. ಆದರೆ ಜನಗಳಿಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಪೆನ್ನನ್ನು ತೆಗೆದುಕೊಂಡು ಪ್ರಿಸ್ಕ್ರಿಪ್ಷನ್ ಬರೀದೇನೆ ಲೇಖನ ಬರೀತಕ್ಕಂಥ, ಪುಸ್ತಕ ಬರೀತಕ್ಕಂಥ ಸಂಖ್ಯೆ ನೂರ ಐವತ್ತಷ್ಟೇ. ಹಾಗಾಗಿ ಇವತ್ತು ಹನ್ನೆರಡು ಲೇಖಕರ ಪುಸ್ತಕ ಬಿಡುಗಡೆ ಆಗಿದೆ. ಇಲ್ಲಿ ಪ್ರಾತಸ್ಮರಣೆ ನಂತರ ಡಾಕ್ಟರ್ ಅನುಪಮ ನಿರಂಜನ ಅರವತ್ತು ಅರವತ್ತೈದರಲ್ಲೇ ಪರೀಕ್ಷೆ ಮಾಡಿದ್ರು. ನಾಗಲೋಟಿ ಮಠ ಇದ್ದಾರೆ, ಈಗ ನಮ್ಮ ಭೀಷ್ಮ ಪಿ ಎಸ್ ಶಂಕರ್ ಇದ್ದಾರೆ. ಯಾಕೆಂದರೆ ಜನಗಳಿಗೆ, ಯಾಕೆಂದರೆ ಮೊನ್ನೆ ನೀವು ಸ್ಲೋಗನ್ ಏನಿದೆ, ನನ್ನ ಆರೋಗ್ಯ ನನ್ನ ಹಕ್ಕು. ಪ್ರತಿಯೊಬ್ಬರಿಗೆ ವೈದ್ಯರು ಸೇರಿದಾಗೆ ಆರೋಗ್ಯವಾಗಿರೋದು ನಮ್ಮ ಹಕ್ಕು. ಹಾಗೆ ಕಾಯಿಲೆ ಬಂದಾಗ ಸರಿಯಾದ ಚಿಕಿತ್ಸೆ ಪಡೆಯೋದು ಹಕ್ಕೆ. ಇವತ್ತಿನ ಸನ್ನಿವೇಶದಲ್ಲಿ ನಮ್ಮ ಮರುಳಿಸೋದು ಹೇಳಿದಾಗೆ ಎಲ್ಲ ಹೈಟೆಕ್ ಆಸ್ಪತ್ರೆಗಳು ಶ್ರೀಮಂತರ ಸೊತ್ತಾಗಿದೆ. ಅಲ್ಲೋಗಿ ಶ್ರೀಮಂತರ ಪಡಿಬೋದಷ್ಟೇ. ಮಧ್ಯಮ ವರ್ಗದವರು, ಇವು ನಾನು ಕೂಡ ಹೈಟೆಕ್ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದರೆ ಅಷ್ಟು ಫೀಸ್ ಕೊಡೋ ಶಕ್ತಿ ನನಗಿಲ್ಲ. ಹಾಗಾಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳು ಅವುಗಳೇ ಅನೀಮಿಯ, ಔಷಧಿ ಇದ್ದರೆ ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇದ್ದರೆ ಔಷಧಿ ಇಲ್ಲ, ಓ ಟಿ ಥಿಯೇಟರ್ ಇರುತ್ತೆ, ಅನಸ್ಥೆಟಿಕ್ ಇರಲ್ಲ. ಈ ರೀತಿ ನಮ್ಮ ವ್ಯವಸ್ಥೆ, ಭಾರತೀಯ ಆರೋಗ್ಯ ವ್ಯವಸ್ಥೆ ಒಂದು ರೀತಿ ಅಯೋಮಯ ಅಯೋಮಯ, ಸಿಕ್ಕಿದವರಿಗೆ ಸಿಗಂಡೆ. ಹಾಗೆ ಜನ ಕೂಡ ಅಷ್ಟೇ. ಇವತ್ತು ಕೂಡ ಮೊನ್ನೆ ಡಿಪ್ರೆಷನ್ ಬಂದಿದೆ ಅಂದರೆ, ಇಲ್ಲ ಸರ್, ನನ್ನ ಅಕ್ಕ ನನಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಸರ್, ಅದು ತೆಗಿಬೇಕಾ ಸರ್, ನಿಮ್ಮ ಕೈಲಾಗತ್ತೆ ಹೇಳಿ ಸರ್, ನಾನು ಅಷ್ಟು ತಗೊಳ್ಳೋದಿಲ್ಲ, ನನಗೇನು ಕಾಯಿಲೆ ಇಲ್ಲ, ಇದು ನನ್ನ ಅಕ್ಕ ಮಾಡಿದ ಮಾಟ ಮಂತ್ರದ ಪ್ರಭಾವ, ನಾಲ್ಕು ಕಡೆ ಹೋಗಿ ತೆಗೆಸಿದ್ದಾನೆ, ತೆಗಿಕ್ಕಾಗ್ತಾ ಇಲ್ಲ, ಯಾಕಂದರೆ ಯಾರು ಸ್ಟ್ರಾಂಗ ಮಾಡ್ಬಿಟ್ಟಿದ್ದಾರೆ ಸರ್. ಈ ರೀತಿ ಇವತ್ತು ಕೂಡ ಮಾಟ ಮಂತ್ರ, ನಾಗದೋಷ ಅಥವಾ ಜಾತಕ ಫಲ ಅಥವಾ ದೇವರ ಶಾಪ, ಇವನು ಎಜುಕೇಟೆಡ್, ಪಿ ಎಚ್ ಡಿ ಮಾಡಿರ್ತಾರೆ, ಬಿ ಎ ಮಾಡಿರ್ತಾರೆ. ಹಾಂ, ಅದವ್ರಿಗೂ ಇದು ಸರ್, ಇದವ್ರಿಗೂ ಇದು ಸರ್. ನನ್ನ ಹತ್ರ ಬರ್ತಾರೆ, ಗೂಗಲ್ ದೇವ ಗೂಗಲ್ ದೇವರೀಗ ನಾನು ಕೊಡೋ ಡಯಾಗ್ನೋಸ ಒಪ್ಪಲ್ಲ, ನಾನು ಕೊಡೋ ಮಾತ್ರೆ ಒಪ್ಪಲ್ಲ. ಯಾಕ್ರಿ? ಗೂಗಲ್ ಹೇಳುತ್ತೆ ಸರ್, ಇದು ನನಗೆ ಡಿಪ್ರೆಷನ್ ಇಲ್ಲ ಸರ್, ನನಗೆ ಎ ಡಿ ಎಚ್ ಡಿ ಇದೆ ಸರ್, ನೀವು ಕೊಟ್ಟರೆ ಮಾತ್ರ ಐವತ್ತು ಮಿಲಿಗ್ರಾಮ್ ಜಾಸ್ತಿ ಸರ್. ಸೊ ಜನಗಳಿಗೆ ಹಾಗೆ ನಾವು ಸ್ಪರ್ಧೆ ಮಾಡಿ ಅನಾರೋಗ್ಯವನ್ನು ಬರ್ಸ್ಕೊಳ್ತಾ ಇದ್ದೇವೆ, ತಿನ್ನಬಾರ್ದು ತಿಂತೇವೆ. ಹಾಗೆ ನಮ್ಮ ಆಚಾರ ವಿಚಾರ ವಿಹಾರ ಎಲ್ಲ ಅನಾರೋಗ್ಯಕರ ಗೊತ್ತಲ್ಲ.
ಮಿಸ್ಯೂಸ್ ಹೋಗ್ತಾ ಇದೆ.
ಮೊಬೈಲ್ ಅಡಿಕ್ಷನ್ ಆಗುತ್ತೆ, ಆಲ್ಕೋಹಾಲ್ ತೆಗೆದುಕೊಳ್ತೇವೆ, ಸ್ಮೋಕ್ ಮಾಡ್ತೇವೆ, ಗ್ಯಾಂಬ್ಲಿಂಗ್ ಮಾಡ್ತೇವೆ, ವಿವಾಹೇತರ ಸಂಬಂಧ ಮಾಡ್ತೇವೆ. ಮನೆಯಾಗೆ ಗಂಡ ಹೆಂಡತಿ ಬಂದಿದ್ದಾರೆ, ಹೆಂಡತಿ ಅಷ್ಟು ಚೆನ್ನಾಗಿದ್ದಾಳೆ, ಇವನು ಒಳ್ಳೆ ಕೆಲಸ ಇದ್ದಾನೆ, ಎಲ್ಲ ಇದೆ ಸರ್, ಇವರು ಇನ್ನೊಬ್ಬರು ಸಹವಾಸ ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ, ಮಾಡಲ್ಲ ಅಂತಾರೆ. ನನಗೆ ನಂಬಿಕೆ ಇಲ್ಲ ಸರ್ ಮೇಲೆ. ಹಾಗಾಗಿ ನನಗೆ ಬೇಜಾರಾಗಿದೆ. ಡೈವರ್ಸ್ ಮಾಡೋದ್ರೆ ಎರಡು ಮಕ್ಕಳಿದ್ದಾರೆ ಸರ್. ಹಾಗಾಗಿ ಜನಗಳಿಗೆ ಹೇಗೆ ಆರೋಗ್ಯವಾಗಿ ಬದುಕಬೇಕು ಅದು ಯಾರೂ ಹೇಳ್ಕೊಡೋದಿಲ್ಲ. ನಮ್ಮ ಶಾಲಾ ಶಿಕ್ಷಣದಲ್ಲಿ ಒಂದು ಲೈನೂ ಇಲ್ಲ. ಹಾಗಾಗಿ ಆರೋಗ್ಯ ಸಾಹಿತ್ಯ ಬಹಳ ಮುಖ್ಯ. ಹಾಗೆ ನೂರೈವತ್ತು ಲೇಖಕರನ್ನ ಅಭಿನಂದನೆ ಮಾಡ್ತೇನೆ. ನಾನೊಂದು ಮುನ್ನೂರು ಪುಸ್ತಕ ಬರೆದೇನೆ. ಬರೆಯುವ ಉದ್ದೇಶ ಏನು? ಜನಗಳಿಗೆ ಆರೋಗ್ಯದ ಅರಿವು, ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ, ಅದಕ್ಕೆ ಕಾಯಿಲೆ ಬಂದಾಗ ತಕ್ಷಣ ಗುರುತಿಸಬೇಕು, ಎಲ್ಲಿ ಹೋಗಬೇಕು. ಇವತ್ತು ಎಲ್ಲ ಮ ಶಾಪಿಂಗು, ಅಲೋಪತಿ ಹೋಗ್ತಾರೆ, ಆಯುರ್ವೇದ ಹೋಗ್ತಾರೆ, ಹೋಮಿಯೋಪತಿ ಹೋಗ್ತಾರೆ, ನ್ಯಾಚುರೋಪತಿ ಹೋಗ್ತಾರೆ, ತಿರುಪತಿ VITA ತಿರುಪತಿ ಹೋಗ್ತಾರೆ. ಅನಗತ್ಯವಾಗಿ ಹಣವನ್ನು ಮತ್ತು ಸಮಯವನ್ನು ವ್ಯರ್ಥ ಮಾಡ್ತಾರೆ. ಹಾಗಾಗಿ ಇವತ್ತಿನ ಈ ಸಮಾರಂಭ ಬಹಳ ವಸಂತ ಪ್ರಕಾಶನಕ್ಕೆ ನಾವು ಧನ್ಯವಾದ ಹೇಳ್ತೇವೆ. ಹಾಗೆ ಲೇಖಕರಿಗೆ.
ಸರ್, ಕೊನೆಯದಾಗಿ ಯುವ ಜನಾಂಗ ಪುಸ್ತಕ ಓದೋದೇ ಮರ್ತ್ಬಿಟ್ಟಿದಾರಲ್ಲ, ಇದ್ರ ಬಗ್ಗೆ ಏನು ಹೇಳಿ?
ಹೌದು ಹೌದು, ಹೇಗೆಂದ್ರೆ ಈಗ ಅದನ್ನು ಈಗ ನಾವು ನೀವು ಮೀಡಿಯಾದವರು, ಮೀಡಿಯಾ ಇನ್ನೂ ಭಾಳ ಪಾಪ್ಯುಲರ್ ಆಗಿದೆ. ಮೀಡಿಯಾದವರು ಜನ ಪುಸ್ತಕ ಓದಲ್ಲ, ಪೇಪರ್ ಓದಲ್ಲ. ಇವತ್ತು ಐದು ಪರ್ಸೆಂಟ್ ಜನ ಪೇಪರ್ ಓದಲ್ಲ. ಪ್ರಿಂಟ್ ಮಾಡ್ತಾರೆ ಪೇಪರ್ನವರು, ರದ್ದಿಗೆ ಹಾಕ್ತಾರೆ. ಯಾಕಂದರೆ ಅವರಿಗೆ ಜಾಹೀರಾತು ಬೇಕು, ನಾವು ಒಂದು ಲಕ್ಷ ಪ್ರಿಂಟ್ ಮಾಡ್ತೀವಿ ಅಂತ. ಜನ ಓದ್ತಾ ಇಲ್ಲ. ಹಾಗಾಗಿ ಮೀಡಿಯಾ, ವಿಷುವಲ್ ಮೀಡಿಯಾ ಜೊತೆಗೆ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಬೇಕಾದ್ದು ಬೇಡವಾದೆಲ್ಲ ಬರ್ತದೆ, ಅಲ್ಲಿ ಆರೋಗ್ಯದ ಸಲಹೆಗಳು ಬರಬೇಕಾಗತ್ತೆ. ಹಾಗಾಗಿ ನಿಮ್ಮ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಚಾನಲ್ಗಳು ಹಾಗೆ ಗದಗ ಹೋಗಿದ್ದೆ, ಒಂದು ಗಂಟೆ ರೆಕಾರ್ಡ್ ಮಾಡಿ ಗದಗ ಸಿಟಿಲೆಲ್ಲ ಹಾಕೋದು ಸಾವಿರಾರು ಜನ ನೋಡಿದ್ದಾರೆ. ಅದೇ ಲೇಖನ ಕೊಟ್ಟರೆ ಹತ್ತು ಜನ ಓದಲ್ಲ. ಹಾಗಾಗಿ ನೀವು ಮಾಧ್ಯಮದವರು, ವಿಜುವಲ್ ಮಾಧ್ಯಮದವರು ಈ ಒಂದು ಕೆಲಸವನ್ನು ಜನಗಳಿಗೆ ಆರೋಗ್ಯವಾಗಿ ಬದುಕುವುದು ಹೇಗೆ, ಅನಾರೋಗ್ಯ ಬಂದರೆ ಅದನ್ನ ಹೇಗೆ ನಿಭಾಯಿಸಬೇಕು ಅಂತ ಹೇಳ್ಕೊಡ್ಬೇಕು.
ಲೇಖಕನಲ್ಲ, ಆದರೆ ಇವತ್ತೊಂದು ಈ ಥರ ಒಂದು ಸಮಾರಂಭ ನಡೀತಾ ಇದೆ ಅಂದಾಗ ತಿಳ್ಕೊಂಡಾಗ ಬಂದೆ. ನಾನು ಲಂಡನ್ನಿಂದ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೆ. ನಮ್ಮ ನಮ್ಮ ಕ್ಲಾಸ್ಮೇಟ್ ಆಗಿದ್ದಾಗ ಇವರು ಡಾಕ್ಟರ್ ರವೀಂದ್ರನಾಥ್ ಒಬ್ಬರು ಲೇಖಕರು, ಕಣ್ಣಿನ ಬಗ್ಗೆ ಬರೆದಿದ್ದಾರೆ. ಆಗ ಅವರೆಲ್ಲ ನಮ್ಮ ಕ್ಲಾಸ್ಮೇಟ್ ಡಾಕ್ಟರ್ ಸಗರದಲ್ಲಿ ಪೋಡಿಯಂ ಮೇಲಿದ್ದಾರೆ, ಅವ್ರನ್ನ ಕಾಣುವಂತ ಬಂದು ಮತ್ತು ಇಂಥ ಒಂದು ಒಳ್ಳೆಯ ಸಮಾರಂಭ ಸಮಾಜ ಸುಧಾರಣೆಗೆ ನಡೀತಾ ಇದ್ದ ಅನ್ನೋದ್ರ ಸಲುವಾಗಿ ಇಲ್ಲಿ ಬಂದೆ.
ವಿವೇಕಾನಂದ್ ಅಂತ ಬಸವೇಶ್ವರ ನಗರದಲ್ಲಿ ಸ್ತ್ರೀರೋಗ ತಜ್ಞೆಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ತುಂಬಾ ಸಂತೋಷ ಕೊಡ್ತು.
ಕನ್ನಡದಲ್ಲಿ ಬರೆಯೋರು ಭಾಳ ಅಪರೂಪ ಆಗಿದೆ. ಡಿಜಿಟಲ್ ಮೀಡಿಯಾ ಎಲ್ಲ ನೋಡ್ತಿರ್ತಾರೆ, ಓದೋರು ತುಂಬ ಕಡಿಮೆ ಆಗಿದ್ದಾರೆ. ಈ ಥರ ಪುಸ್ತಕಗಳು ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ಬರಬೇಕು. ಎಲ್ರಿಗೂ ಇನ್ನೊಂಚೂರು ತಿಳುವಳಿಕೆ ಇದ್ರ ಬಗ್ಗೆ ಹೆಚ್ಚಾಗಬೇಕು ಅಂತ ಅನಿಸುತ್ತೆ. ತುಂಬ ಸುಂದ ಅಪರೂಪವಾದ ಸಮಾರಂಭ, ನಾವೆಲ್ಲ ತುಂಬ ಇಷ್ಟಪಟ್ವಿ.
ಡಾಕ್ಟರ್ ವಸುಂಧರಾ ಭೂಪತಿ, ಆರೋಗ್ಯ ಚಿಂತನ ಮಾಲಿಕೆಯ ಸಂಪಾದಕಿ, ವೈದ್ಯೆ ಮತ್ತು ಲೇಖಕಿ. ಇವತ್ತು ವಸಂತ ಪ್ರಕಾಶನದಿಂದ ಹನ್ನೆರಡು ಕೃತಿಗಳು, ಆರೋಗ್ಯ ಕೃತಿಗಳು ಇವತ್ತು ಬಿಡುಗಡೆಯಾದವು. ಸೊ ಎಲ್ಲವೂ ವಿವಿಧ ಆರೋಗ್ಯದ ವಿಷಯಗಳನ್ನು ಒಳಗೊಂಡಂತೆ ನುರಿತ ವೈದ್ಯರು ಬರೆದಿರುವಂತಹ ಕೃತಿಗಳು. ಇದರಲ್ಲಿ ಎಲ್ಲ ಮಕ್ಕಳ ಆರೋಗ್ಯದ ಬಗ್ಗೆ ಇದೆ, ಮಹಿಳೆಯರ ಆರೋಗ್ಯದ ಬಗ್ಗೆ ಇದೆ, ಚರ್ಮ ರೋಗದ ಬಗ್ಗೆ ಇದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದ್ರ ಬಗ್ಗೆ ಇದೆ. ಹೀಗೆ ಹಲವಾರು ವಿಚಾರಗಳನ್ನೊಳಗೊಂಡಂತೆ ಕೃತಿಗಳು ಹೊರಬಂದಿವೆ. ಏಕೆಂದರೆ ಇವತ್ತು ಆರೋಗ್ಯ ಅನ್ನೋದು ದು ದುಬಾರಿಯಾಗಿದೆ. ಜನಸಾಮಾನ್ಯರು ಆಸ್ಪತ್ರೆಗಳಿಗೆ ಹೋಗಿ ತಮ್ಮ ದುಡಿಮೆಯ ಬಹುಭಾಗವನ್ನು ಆರೋಗ್ಯಕ್ಕಾಗಿ ಖರ್ಚು ಮಾಡೋದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಡಯಾಬಿಟೀಸ್ ಆಗ್ಬೋದು, ಆಮೇಲೆ ಹೃದ್ರೋಗದ ಕಾಯಿಲೆ ಆಗ್ಬೋದು, ಆರ್ಥ್ರೈಟಿಸ್ ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು, ಇವತ್ತು ಜನರನ್ನು ತುಂಬ ಬಾಧಿಸ್ತಾ ಇದೆ. ಅದಕ್ಕೆಲ್ಲ ಏನು ಕಾರಣ? ನಮ್ಮ ಬದಲಾದ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ. ಇವುಗಳನ್ನ ಸರಿಪಡಿಸ್ಕೊಂಡು ನಾವು ಹೇಗೆ ನಮ್ಮ ಜೀವನವನ್ನು ಉತ್ತಮಗೊಳಿಸ್ಕೊಳ್ಳೋದು ಅನ್ನೋದಕ್ಕೆ ಈ ಎಲ್ಲ ಪುಸ್ತಕಗಳು ಸಹಾಯ ಮಾಡ್ತವೆ. ಈ ಪುಸ್ತಕಗಳನ್ನು ಕೊಂಡು ಓದಬೇಕು. ಆಮೇಲೆ ಒಂದು ರೋಗಾನುಭವದ ಪುಸ್ತಕ ಕೂಡ ಇದೆ, ಗಿಲೆನ್ ಬ್ಯಾರೆ ಸಿಂಡ್ರೋಮ್ ಅಂತ. ಅದು ಸಾವಿಗೆ ಮುಖ ಮಾಡಿದಂಥ ರೋಗಿ ವಾಪಸ್ ಬಂದು ತನ್ನ ಅನುಭವವನ್ನು ದಾಖಲಿಸಿರುವಂಥದ್ದು. ಕೇರಳದ ಒಬ್ಬ ಲೇಖಕ ಅದನ್ನು ಬರೆದಿರುವಂತಹದ್ದು. ಅದು ಕೇರಳದಲ್ಲಿ ಹತ್ತು ಸಾವಿರ ಪ್ರತಿ ಖರ್ಚಾಗಿದೆ. ತುಂಬ ಅತ್ಯುತ್ತಮ ಪುಸ್ತಕ ಅಂತ ಹೆಸರಾಗಿದೆ. ಅದನ್ನು ಕನ್ನಡಕ್ಕೆ ನಾವು ಅನುವಾದ ಮಾಡಿದ್ದೀವಿ. ಕೆ ಪ್ರಭಾಕರನ್ ಅವರು ಅನುವಾದ ಮಾಡಿಕೊಟ್ಟಿದ್ದಾರೆ. ಅದು ಅಸ್ಮಿತೆ ಪ್ರಕಾಶನದಿಂದ ಪ್ರಕಟ ಆಗಿದೆ. ಎಲ್ಲ ಪುಸ್ತಕಗಳನ್ನು ಜನ ತಾವು ಓದಬೇಕು ಮತ್ತು ಅದರ ಸದುಪಯೋಗವನ್ನು ತಾವು ಪಡ್ಕೊಳ್ಬೇಕು, ಆರೋಗ್ಯದ ಗುಣಮಟ್ಟವನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.